ನೀವು ಯಾಕೆ ಹಿಂಗೆ ಜಗಳ ಆಡ್ತೀರಿ? ನಂಗೆ ನೋಡಕ್ ಆಗಬಾರ್ದು. ನೀವು ಸುಮ್ಮನೆ ಇದ್ರೆ ಚಲೋ ಈಗ, ಇಲ್ಲ ನಾನು ಎಲ್ಲರನ್ನೂ ಕರೆಸ್ಬಿಡ್ತೇನೆ ನನ್ನ ಮಂದಿನ. ಸುಮ್ಮ ಬಾಯ್ ಮಾಡಕತ್ತಾರ ಅಯ್ಯ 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 ಅಂತೇಳಿ. Hi, hello friends, welcome to my YouTube channel. So ಎಲ್ಲರೂ ಹೆಂಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋಸ್ ಯಾವ ರೀತಿ ಬಂತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಪ್ಲೀಸ್ ಎಲ್ಲರೂ ಜಾಸ್ತಿ ಇನ್ನೂ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡಬೇಡಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ, ಸೊ ನೀವೇ ವಾಚ್ ಮಾಡ್ಬೋದು ಅಂತ ಹೇಳ್ತಾ, ಪ್ಲೀಸ್ ವಿಡಿಯೋ ನೋಡಿದ ಮೇಲೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳಿ. ಹಾಗೆ ಇನ್ನೊಂದು RN cartoon Raichur ಚಾನಲಲ್ಲಿ ತಾಯಿ ಇಲ್ಲದ ತವರೂರು ಬರ್ತಾ ಇದೆ. ಪ್ಲೀಸ್ ಅದನ್ನು ಕೂಡ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಮಲ್ತಾಯಿ ಯಾವ ರೀತಿ ಅಂದರೆ ತಾಯಿ ತೀರ್ಕೊಂಡಿರ್ತಾರಲ್ಲ, ಅವ್ರಿಗೆ ಹೇಗೆ ಕಾಟ ಕೊಡ್ತಾಳೆ ಅನ್ನೋದು ಅದೊಂದು ಕತೆ ಇದೆ. ಸೊ ನೋಡಿ, ಅದಕ್ಕೂ ಕೂಡ ಸಪೋರ್ಟ್ ಮಾಡಿ. ಹಾಗೆ ಇನ್ನೊಂದು, ಪ್ಲೀಸ್ ವ್ಯೂಸ್ ಜಾಸ್ತಿ ಬರಲಿ, ತುಂಬಾ ಕಡಿಮೆ ವ್ಯೂಸ್ ಬರ್ತಾ ಇದೆ. 4 ವೀಡಿಯೋಸ್ ಹಾಕಿದ್ರು ಕೂಡ ವ್ಯೂಸ್ ಇಷ್ಟೊಂದು ಕಡಿಮೆ ಬರ್ತಾ ಇದೆ ಅಂತ ಅನ್ಕೋತಾ ಇರಲಿಲ್ಲ. ತುಂಬ ಕಡಿಮೆ ಬರ್ತಾ ಇದೆ ವ್ಯೂಸು, ಇನ್ನೂ ಸ್ವಲ್ಪ ಜಾಸ್ತಿ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟು ನನ್ನ ಮೇಲಿರುತ್ತೆ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನೀವು ಯಾಕ ಯಾಕ ಎಲ್ಲ ನಿನ್ನಿಂದನ ಆಗಿದ್ದು. ಮುಳ ಊರು ಮುಳ ಹಚ್ಚೋದು ಹಚ್ಚಿ ಶನಿ ಹಚ್ಚಿದಂಗೆ ಹಚ್ಚಿ ಎಲ್ಲಿಂದ ಬಂದೀವಿ ನಮ್ಮ ಮನೆಗೆ ಇದಿಯಾಗಿ ಬರೋಂಗೆ ಬಂದ ಕಾಸು ಎಲ್ಲ ಮಾಡಿಟ್ಟ ಈಗ ಯಾಕೆ ಜಗಳಾಡತ್ತೀರಿ ಯಾಕೆ ಜಗಳಾಡತ್ತೀರಿ ಅಂತ ಗಂಡ ಇದ್ದ ಜಗಳಾಡ್ಕೊಂಡು ಕುಂತ ಊರು ಮುಳ ತಂದ ಕಾಸು ಮನೆ ಹಾಳು ಮಾಡಕ್ಕೆ ನೀನು ಎಲ್ಲಿದ್ದಾರ? ಈಕೆ ನಾನು ಬೈಯಾಕತ್ತಾಳೆ ರವಿ. ಯಾಕಕ್ಕ ನಾನು ಬೈತಿದ್ದಿ ನೀನು? ನಾ ಏನು ಮಾಡೀನಿ? ನೋಡಿ, ಏನಾರ ಅಂದ್ರೆ ಹೊಡೆದು ಬಿಡ್ತಾನೆ ಮತ್ತೆ ನೀನು ಕಲ್ ತಗೊಂಡು ಹೆಟ್ಟು ಬಿಡ್ತಾನೆ ನೋಡು. ಆ ಮೂಗ ಮಂಡ ಮೂಗ ನಿನ್ನ ಚೂಪನ್ ಮೂಗ ಮಂಡ ಹಾಕತ್ತದ ನಡೀಲಿಂದ.
ನೀನು ಅಕ್ಕಿಗೆ ಯಾಕನ್ನತ್ತಿದಿ? ಇಲ್ಲಿ ನನ್ನ ಜೊತೆ ಮಾತಾಡ್ಬಾ. ಅಕ್ಕಿ ಮುಂದೆ ಏನು ನಿನ್ ಜಗಳ? ನನ್ನ ಜೊತೆ ಮಾತಾಡಲಿ, ಗೊತ್ತಾಕತ್ತೆ ನನಗೆ.
ಏನು ಗೊತ್ತಾಗೋದು? ಹಾಂ, ಏನು ಗೊತ್ತಾಗೋದು ನನಗೆ? ಇಲ್ಲಿ ಇರಕ್ಕಾಗಬಾರ್ದು ನೋಡು. ಈ ಬರೀ ಕಿರಿ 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 ಇಷ್ಟೇನ ನಿಮ್ಮ ಅಪ್ಪ ಅಮ್ಮನ ಕಿರಿಕಿರಿ ಇತ್ತು, ಈಗ ನಿಂದ ಚಲೋ ಆತನ? ನೀನು ನೆಮ್ಮದಿಯಾಗಿರಕ್ಕೆ ಇಲ್ಲ ನಾನು.
ನಮ್ಮ ಅಪ್ಪ ಅಮ್ಮ ಎಲ್ಲಿ ಹೋದ್ರು, ಯಾವಾಗ ಹೋದ್ರು ನನಗೆ ಹೇಳಿ ನೀನು. ಎಲ್ಲಿ ಹೋದ್ರು ನಮ್ಮ ಅಪ್ಪ ಅಮ್ಮ? ಅವ್ರು ಯಾಕೆ ಮನೆ ಬಿಟ್ಟು ಹೊರಗೆ ಹಾಕಿದಿ? ಹಾ, ನೀನು ಈಕಿನ ಇಂಥ ಪರಿ ಹೊಡಿತಿದಿ ಅಂದ್ರೆ ನಮ್ಮ ಅಪ್ಪ ಅಮ್ಮನು ನೀನು ಹೊರಗೆ ಹಾಕಿರ್ತಿದಿ. ಕರೆ ಹೇಳು ನಿಧಿ, ಕರೆ ಹೇಳು. ಇಲ್ಲ ನನ್ನ ಕಡೆಯಿಂದ ಹೊಡೆತ ತಿನ್ನಿಸ್ಕೋಬೇಡ, ಕರೆ ಹೇಳು.
ಹೊಡ್ತಾ ತಿನ್ಸ್ಕೊಬೇಡ ಅನ್ನಕ ನಾನೇನು ಸಣ್ಣ ಹುಡುಗಿ ಮಾಡ್ಯಾನ? ಹಾಂ, ಈ ರೀತಿ ಎಲ್ಲ ಮಾತಾಡಕ್ಕೆ ನಿಂಗೆ ನಾಚಿಕೆ ಆಗಂಗಿಲ್ಲ? ಯಾಕೆ ಈ ರೀತಿ ಎಲ್ಲ ಮಾತಾಡತ್ತಿದ್ದೀನಿ ನೀನು? ಪ್ರೀತಿ ಮಾಡಿ ಮದುವೆ ಕರ್ಕೊಂಬಂದ ಇವಾಗ ಈ ರೀತಿ ಎಲ್ಲ ಮಾತಾಡತ್ತೀನಿ ನೀನು? ನನ್ನ ಮೇಲೆ ನಿನಗೆ ಅಷ್ಟೇ ನಂಬಿಕೆ ಇಲ್ಲ? ನಿಮ್ಮಪ್ಪ ಅಮ್ಮನ ನಾನೇನು ಮನೆ ಬಿಟ್ಟು ಹೊರಗೆ ಹಾಕಿಲ್ಲ, ಅವ್ರ ಹೋಗಿದಾರ. ನೀನು ಮಾಡಿರೋ ಹಲ್ಕ ಕೆಲ್ಸಕ್ಕೆ ಎಲ್ಲ ಸಾಲ ಮಾಡಿದಿಲ್ಲ ಊರು ತುಂಬ, ಅದಕ್ಕಾಗಿ ನನ್ನ ಮಗ ಹಿಂಗೆ ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ತಗದಂತೇಳಿ ಅವ್ರ ಮನೆ ಬಿಟ್ಟು ಹೋಗಿದಾರ. ಅದ್ರಾಗ ನಿಂದ ತಪ್ಪೈತಿ ಎಲ್ಲ. ಮತ್ತು ನನಗೆ ಹೇಳಕ್ ಬಂದಾನೆ ಇಲ್ಲಿ, ಏನು ದೊಡ್ಡ ಏನು ಎಲ್ಲ ಭಾಳ ಚಲೋ ಅದ ನೀನು, ಎಲ್ಲ ಚಲೋ ಕೆಲಸ ಮಾಡ್ಯಾನು ಹೇಳಕ್ ಬಂದಾನೆ ಇಲ್ಲಿ.
ನೀನು ಈ ರೀತಿ ಎಲ್ಲ ಮಾತಾಡೋ ಕಪ್ಪಾಳೆಲ್ಲ ಒಂದು ಬಿಡ್ಬೇಕಾಗ್ತದೆ ನೋಡ್ರಿ ನಿಧಿ.
ಇವೇನು ಹಿಂಗೆ ಜಗಳ ಆಡಕತ್ರಲ್ಲ, ಇವ್ರನ್ನ ಹೆಂಗೆ ಸಮಾಧಾನ ಮಾಡೋದು? ಎಲ್ಲ ಜಗಳ ಆಡ್ಲಿ ಬಿಡು, ನೋಡಿದ್ರಾತು.
ನನ್ನನ್ನು ಹೊಡಿತಾನಂತ ಅನ್ನೋ ಅಷ್ಟು ಮಟ್ಟಿಗೆ ಬಂದ್ಬಿಟ್ಟಿ ನೀನು. ಹಾ, ನನ್ನನ್ನು ಹೊಡಿತೀಯಾ? ಹೊಡಿ ಹಂಗಾರ, ಹೊಡಿ. ಪ್ರೀತಿ ಮಾಡಿ ತಪ್ಪಿಗೆ ನನ್ನ ಹೊಡೆದು ಸಾಯಿಸಿಲ್ಲ, ಸಾಯ್ತಾನೆ. ನಿನ್ನ ನನ್ನನ್ನು ಹೋಗಿ ಹೋಗಿ ಪ್ರೀತಿ ಮಾಡಿ ಬಂದಲ್ಲ, ನನ್ನ ಚಪ್ಪಲ್ ತಗೊಂಡು ನಾನು ಹೊಡ್ಕೋಬೇಕು. ನಮ್ಮ ಮನೇಲಿ ಎಷ್ಟು ಬೇಡ ಅಂದ್ರೂ ನನಗೆ ನೀನೇ ಬೇಕು ನೀನೇ ಬೇಕು ಅಂತ ಹಠ ಮಾಡಿ ನಿನ್ನ ಮದುವೆ ಆಗಿ ಬಂದಲ್ಲ, ಹೊಡಿ, ಹೊಡೆಸ್ಕೋಬೇಕಾಗಿದೆ ನಾನು. ನಾನು ತಪ್ಪು ಮಾಡಿಬಿಟ್ಟೆ, ನಿನ್ನ ಮದುವೆ ಆಗಿ ನಾನು ತಪ್ಪು ಮಾಡಿಬಿಟ್ನಿ, ದೊಡ್ಡ ತಪ್ಪು ಮಾಡೀನಿ.
ಈಗ ಅಳೋ ಥರ ನಾಟಕ ಮಾಡಕ್ ಹೋಗ್ಬೇಡ. ಅಪ್ಪ ಅಮ್ಮನ ಹೊರಗೆ ಹಾಕಿ ಈಗ ನಾಟಕ ಮಾಡಕತ್ತೀನ? ನಾಟಕ ನನ್ನ ಮುಂದೆ ನಡೆಯಂಗಿಲ್ಲ.
ನೀನು ಮೊದಲು ಸುದ್ದಿ ಇದ್ದಿದ್ರೆ ಅವ್ರು ಯಾಕೆ ಮನೆ ಬಿಟ್ಟು ಹೋಗ್ತಿದ್ರು? ನೀನ್ ನೆಟ್ಟಾಗ ಇರಬೇಕಾಗಿತ್ತು. ಅಷ್ಟು ಸಲ ಎಲ್ಲ ಮಾಡುವಂಥದ್ದು ನೀನ್ ಏನು ಬಂದಿತ್ತು? ಯಾಕೆ ಅಷ್ಟೆಲ್ಲ ಸಲ ಮಾಡಿ ಮನೆಗೆ ನಿಮ್ಮಪ್ಪ ಅಂದ ಒಂದು ಮಾತ್ರ ಕೇಳಿ ಸೈನ್ ಮಾಡಿಸ್ಕೋಬೇಕಿಲ್ಲ? ಅವ್ರದ್ದು ಫೋರ್ಜರಿ ಯಾಕೆ ಮಾಡಿಸ್ಕೊಂಡಿ ನೀನು? ಫೋರ್ಜರಿ ಸೈನ್ ಮಾಡಿ ಎಲ್ಲ ಈಗ ನಾಟಕ ಮಾಡಕತ್ತಿದ್ದಿ, ಮತ್ತೆಲ್ಲ ನನ್ನ ಮೇಲೆ ಹಾಕತ್ತಿದ್ದಿ ತಪ್ಪನ. ಅಪ್ಪ, ನನ್ನನ್ನೇ ಹೊಡ್ಬಿಟ್ಟಲ್ಲ ನೀನು, ನನ್ನನ್ನೇ ಹೊಡೆದಿಲ್ಲ. ನಾನು ಇಲ್ಲಿ ಒಂದು ನಿಮಿಷನೂ ಇರಲ್ಲ, ನಾನು ಇವಾಗಿಂದ ಇವಾಗ ಇಲ್ಲಿಂದ ಹೋಗ್ತೀನಿ.
ಎಲ್ಲಿಗೆ ಹೋಗ್ತೀಯಾ? ಹಾ, ಎಲ್ಲಿಗೆ ಹೋಗ್ತೀಯಾ? ಹೋಗ್ತಾನಂದ್ರೆ ಕಾಲ ಮುರಿತಾನೆ, ಇಲ್ಲೇ ಬಿದ್ದಿರ್ಬೇಕು ನಾಯಿ ಹಂಗ. ಇರೋದು ನಮ್ಮಪ್ಪ ಅಮ್ಮನ ಹೊರಗೆ ಹಾಕಿ ಈಗ ಈಕಿನ ಹೋಗ್ತಾಳಂತ ನಾಟಕ ಆಡಕತ್ತಿ ಇಲ್ಲಿ. ಆಕಿಗೆ ಮಾಡಿದಿ ಅದನ್ನ, ಅವ್ರನ್ನ ಆರಾಮ್ ಮಾಡಿ ಮೊದಲು ಅವ್ರನ್ನ ಅವ್ರ ಮನೆಗೆ ಸೇರ್ಸು, ಆಮೇಲೆ ಎಲ್ಲಾದ್ರೂ ಸುಡ್ಗಾಡ್ಕ ಹೋಗು. ನೀನು ಯಾವ ಕೇಳ್ತಾನೋ? ಮೊದಲು ಅವ್ರನ್ನ ಆರಾಮ್ ಮಾಡಿ ಅವ್ರ ಮನೆಗೆ ಕಳ್ಸು ನೀನು.
ನಾನೇ ಕೊರೋನಾ ಆರಾಮ ಮಾಡಬೇಕು? ನಿಂದಾರು ತಪ್ಪೈತಿ, ನೀನ ಮಾಡು. ನಾನು ಮೊದಲು ಇಲ್ಲಿ ಇರಂಗಿಲ್ಲ, ನಾನು ಹೋಗ್ತೇನೆ ಅಷ್ಟೇ.
ಹೋಗಿ ನೋಡು, ಪೊಲೀಸ್ಗೆ ಹೋಗಿ ನಾನು ಕಂಪ್ಲೇಂಟ್ ಕೊಡ್ತಾನೆ. ಹಿಂಗೆ ಕೊಲೆ ಮಾಡಕ್ಕೆ ನೋಡಿದ್ದಳು, ಬರ್ರಿ ಇಲ್ಲಿ ಅದಾಳು ಆಕಿನ ಹೇಳ್ಕೊಂಡು ಹೋಗ್ರಿ ಅಂತ ನಾನು ಹೋಗಿ ಕಂಪ್ಲೇಂಟ್ ಕೊಡ್ತಾನೆ. ಅವ್ರನ್ನ ಸಾಯ್ಸಕ್ಕೆ ನೋಡಿದ್ರು ಅಂತೇಳಿ ನಾನು ಹೋಗಿ ಕಂಪ್ಲೇಂಟ್ ಕೊಡ್ತೇನೆ ನಿನ್ನ ಮೇಲೆ. ಇಷ್ಟು ನಿನಗೆ ನನ್ನ ಮ್ಯಾಗ ಪ್ರೀತಿ ಅನ್ನೋದು ಇದ್ದಿದ್ರೆ ಇಲ್ಲೇ ಇರ್ತಿದ್ದಿ. ಅದ್ರ ಬಿಟ್ಟು ಇಷ್ಟೆಲ್ಲ ನೀನು ದೊಡ್ಡ ದೊಡ್ಡ ಮಾತು ಮಾತಾಡ್ತಿರ್ಕಿಲ್ಲ. ಮತ್ತೆ ಹೊಡಿಸ್ಕೊಂಡ್ ಹೊಡಿಸ್ಕೊಂಡ ಈಗ ಮತ್ತೆ ನಾಟಕ ಮಾಡ್ತಾಳೆ ನಾಟಕ.
ಅಯ್ಯೋ, ನಾನು ಪ್ರೀತಿ ಮಾಡಿರೋ ರವಿನ ನೀನು? ಅಲ್ಲ, ನೀನ್ ರವಿ ಅಲ್ಲ. ನನ್ನ ರವಿ ಈ ರೀತಿ ಎಲ್ಲ ನನ್ನ ಹೊಡಿತಿರ್ಲಿಲ್ಲ. ನೀನ್ ರವಿ ಅಲ್ಲ, ನನಗೆ ನಿನ್ ಈ ರೀತಿ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಇದು ಯಾಕೋ ದೊಡ್ಡ ಜಗಳ ಹಾಕೊಂಗೈತಿ. ಏನಪ್ಪ ಮಾಡ್ಲಿ ಇವಾಗ? ಏನು ಮಾಡ್ಕೊಂಡು ನನಗೆ ಗೊತ್ತಾಗೋಲ್ತಲ್ಲ. ಛೇ, ಆ ಅಯ್ಯೋ, ತಲೆ ಭಾಳ ಸಾತಿ, ನನ್ನ ತಲೆ ತಿರುಗಾತತೆ. ಅಯ್ಯೋ ಅಮ್ಮ, ತಲೆ, ಅಯ್ಯೋ.
ಅಯ್ಯೋ ಅಕ್ಕ, ಏನಾಯ್ತು ಕಮಲಕ್ಕ? ಏನಾಯ್ತು ನಿನಗೆ? ಏನಾರ ಆಗದ ಹತ್ರ ಹೇಳು, ದವಾಖಾನೆ ಕರ್ಕೊಂಡು ಹೋಗ್ಕನಂತ.
ನನಗೆ ಹೊಡೆದ ಕಾಸ ಅಕ್ಕಿನಲ್ಲಿ ಏನಾಗುತ್ತಂತ ಕೇಳಕ್ ಹೋಗ್ಯಾನ. ನನ್ನ ಕಂಡ್ರೆ ಇವಂಗ ಪ್ರೀತಿನೇ ಇಲ್ಲ.
ಯಾಕೆ ಲಲಿತಾ ಹಿಂಗೆ ಕುಂತು ಬಿಟ್ಟಿದಿ? ಏನಾತು ಯವ್ವ? ಇರುವಾತ ಬಿಡು, ಯಾಕಷ್ಟು ಚಿಂತೆ ಮಾಡ್ತಿದ್ದಿ? ದೇವರ ಹುಡ್ಸಿದ ನನ್ನ ಮೇಲೆ ನಮ್ಗೇನು ಹುಲ್ ಮೀಸ್ತಾನೇನು? ಏನಾರ ಒಂದು ಇದನ್ನೊಂದರ ಆಯ್ತಾ ಆರಾಮಾಕತ್ತವ ನನಗೆ. ನೀ ಚಿಂತೆ ಮಾಡಬೇಡ, ನಿನಗೋಸ್ಕರ ನಾನು ಜಲ್ದಿ ಆರಾಮಾಕನ. ಹಾಂ, ಚಿಂತೆ ಮಾಡಬೇಡ ಅವ್ವ. ನೀನು ಈ ರೀತಿ ನನಗೆ ನೋಡೋಕ್ಕಾಗವಲ್ದು.
ಏನು ಮಾಡೋದ್ರಿ, ನಮ್ಮ ಮಗ ಹಿಂಗೆ ಮಾಡ್ತಾನಂತ ಅನ್ಕೊಂಡಿರ್ಲಿಲ್ಲ. ಸೊಸಿ ಬೇರೆ ಇಂಥ ಪರಿ ಎಲ್ಲ ಕಾಟ ಕೊಟ್ಲು. ಹಿಂಗೆ ಮಾಡ್ತಾಳಂತ ನಾ ಯಾವತ್ತೂ ಅನ್ಕೊಂಡಿರ್ಲಿಲ್ರಿ, ನಾ ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಇಬ್ರು ಸೇರಿ ನಮ್ಮನ್ನ ಮನೆಯಿಂದ ಹೊರಗೆ ಹಾಕ್ಬಿಟ್ರು. ಯಾಕಂದಿರೋ ಮಾತುಗಳೆಲ್ಲ ಎದೆ ಕುಂತಾವ್ರಿ. ಅವು ಯೋಚನೆ ಬರಕತ್ತ ಬಿಟ್ಟಾವ. ಕಮಲವ್ವ ನೆನಪಿಗೆ ಬರಕತ್ತಾಳ. ನಾವು ಎಷ್ಟು ಕಷ್ಟದಾಗಿದ್ರು ನಮ್ಗೆ ಎಷ್ಟು ಸಹಾಯ ಮಾಡ್ತಿತ್ತು ಮಗಳ. ಯಾಕೋ ಏನು ಆಕಿಗೇನು ಆದಂಗ ನನಗೆ ಬರೀ ಅದು ಯೋಚನೆ ಬರಾಕತ್ತದ್ರಿ. ಆಕಿಗೆ ಏನಾಗಿದ್ದೋ ಏನು, ಆಕೆ ನೋಡುವಂಗಾಗೈತಿ. ಹೋಗ್ಬೇಕಂದ್ರ ಹೋಗಕ್ಕೂ ಆಗ್ವಲ್ತು. ಆಕೆ ಅತ್ತಿ ಬೀರೋ ಬೇರೆ ಓಡಾಡ ಇನ್ನ ಮೊದ್ಲ ಸಿಟಿಕಿ ಪಿಟಿಕಿ ಮಾಡ್ತೈತಿ ಅದು. ಅಲ್ಲಿ ಹೆಂಗೆ ಹೋಗ್ಲಿ ಅಂತ ಚಿಂತೆ ಬಂದೈತಿ. ಕಮಲವ್ವ ನೋಡುವಂಗಾಗೈತ್ರಿ ನನಗೆ ಯಾಕೋ ಗೊತ್ತಾಗಲ್ತು. ಮನ್ಸಿಗೆ ಭಾಳ ಕಸಿ ಬಿಸಿ ಆಗತೈತಿ. ಹಡತ ಈಗ ಹೆಂಗೆ ಕಷ್ಟ ಸಂಕಟ ಆಕತ್ತಲ್ಲ ಹಂಗಾಗತ್ತತ್ರಿ ನನಗೆ, ಹಂಗಾಗತ್ತತಿ. ಯಾಕೋ ಏನೋ ಗೊತ್ತಿಲ್ಲ. ಕಮಲವ್ವ ಬಂದ್ರೆ ಭಾಳ ಚಲೋ ಇರ್ತಿತ್ತು. ಯವ್ವ, ಚಿಗವ್ವ, ಕಾಕ ಹೆಂಗದರಿ? ಆರಾಮದರಿನ? ಊಟ ಅದು ಮಾಡಿರೋ ಇಲ್ಲೋ? ಯಾಕೆ ಕಾಕಾರ ಹಿಂಗೆ ಮಕ್ಕೊಂಡಾರು? ಇನ್ನೂ ಆರಾಮಾಗಿಲ್ಲ ಅವ್ರಿಗೆ. ಅಯ್ಯೋ ನನ್ನ ಮಗಳ ಕಮಲವ್ವ, ಏನಾತ ಇವ ನಿನಗ? ತಲೆಗೆ ಏನಾತ? ಯಾಕೆ ಹಿಂಗೆ ತಲೆ ಹೊಡ್ತತಿಂದ? ನನಗೆ ಭಾಳ ಕಸಿ ಬಿಸಿ ಆಗತೈತಿ, ನೀವು ನೋಡ್ಬೇಕಂತೇಳಿ. ನಿನಗ 100 ವರ್ಷ ಆಯಸ್ಸು, ನೀನ ಬಂದಿ. ಆದ್ರೆ ಏನು ನಿನ್ ತಲೆ ಹಿಂಗಾಗೈತಿ? ಬಾ ಕುಂದ್ರ ಬಾ. ಏನಾತ ಬೇ ನಿನಗ? ಏನಾತ? ಏನಾತ ನಿನ್ ತಲೆಗೆ? ಹೇಳ, ಯಾಕೆ ಹಿಂಗೆ ಕಲ್ ಬಂಡ್ ಕುಂತ ಕುಂತಿದಿ ಹೇಳ.
ಯವ್ವ ಕಮಲವ್ವ, ನೀನ್ ನೋಡಕ್ ಆಗವಲ್ತು. ತಿರುಗಿ ಇಂಥ ಪರಿ ಹೊಡೆದತಿ. ಎಲ್ಲರ ಬಿದ್ದೇನೆವ್ವ? ಆಕ್ಸಿಡೆಂಟ್ ಏನಾರ ಆತೇನ? ಏನಾತ? ಮಾತಾಡ ಮಗಳ. ಹೆಂಗ್ ಕಲ್ಕೊಂತ ಕುಂತ್ರ ಏನಂತ ಅನ್ಕೋಬೇಕು ನಾನು? ಒಂದು ಮಾತು ಮಾತಾಡ ಯವ್ವ ತಾಯಿ.
ನೀವು ಹಂಗೆ ಅಳಬೇಡವೇ ಚಿಗವ್ವ. ನೀ ಅಳುದನ್ನ ನನ್ನ ಕೈಯಾಗ ನೋಡಕ್ ಆಗವಲ್ತು. ನನಗೂ ದುಃಖ ಬರ್ತೈತಿ. ಸುಮ್ಮನಿರ್ಬೇ, ಸುಮ್ಮನಿರು. ಹೇಳ್ತೇನೆ ಹೇಳ್ತೇನೆ, ನಿಮಗೆ ಹೇಳ್ತೇನೆ. ನಾನು ಏನು ಮಾಡಲಿ? ಯಾರದಾರ ನನಗಾರ? ನಿಮ್ಗೆ ನಾನು ಹೇಳ್ಬೇಕಾಗಿತ್ತು. ಅದಕ್ಕೆ ನಾನು ಬನ್ನಿ, ನೀವೆಲ್ಲಿದ್ದೀರ ಅಂತ ಗೊತ್ತಾಗಿ ಇಲ್ಲೇ ಬನ್ನಿ ನಾನು. ಅದನ್ನ ಬಿಡ ಮಗಳ, ಮೊದಲು ಏನಾತ ಹೇಳಿ ನಿನಗೆ. ನಿನ್ನ ಮುಖ ನೋಡಕ್ಕಾಗವಲ್ತು, ಹೆಂಗಾಗ್ಬಿಟ್ಟೈತೆ ಯವ್ವ? ಏನಾತ ನಿನಗೆ ಕೂಸ? ಅದು ಚಿಗವ್ವ, ಏನಾತಂದ್ರ ಅದು
ಯವ್ವ, ನಾನು ಎದ್ದು ಕುಂತ್ರ್ಬೇಕಂದ್ರ ನನಗ ನಡ ಭಾಳ ಸಾತಿ. ಏನಂತ ಹೇಳ್ಬೇಕು ಕಮಲವ್ವ? ನನಗೂ ಸಮಾಧಾನ ಆಗತ್. ನೀನು ಈ ರೀತಿ ನನಗೆ ನೋಡಕ್ ಆಗವತ್ತ. ಏನಂತ ಹೇಳ. ಅದು ಇದು ಅನ್ನೋದು ಬಿಡ, ಹೇಳವ್ವ.
ಇವ್ರಿಗೆ ಹೇಳೋ ಬೇಡ ಒಂದು ತಿಳಿವಲ್ತು. ಇರಲಿ ಹೇಳೋನು. ಇವರು ಅವರಿಂದ ದೂರ ಇದ್ರನ್ನ ಚಲೋ. ಇಲ್ಲ ಅಂದ್ರೆ ಇವ್ರಿಗೆ ಹಂಗೆ ತೊಂದರೆ ಕೊಟ್ರೆ ಏನು ಮಾಡೋದು? ಪಾಪ ವಯಸ್ಸಾದಾರ, ಯಾರದಾರ ಇವ್ರಿಗೆ? ನೋಡು, ಆ ಕಡೆ ಮಾವ ಹಂಗ, ಈ ಕಡೆ ಕಾಕ ಹಿಂಗ. ಏನು ಮಾಡೋದು? ಹೇಳ್ತಾನೆ. ಅದು ಚಿಗವ್ವ, ನಾನು ನಿಮ್ಮನ್ನ ಹುಡ್ಕೊಂಡ ಮನೆಗೆ ಹೋಗಿದ್ನಿ. ಮನೆಗೆ ಹೋದಾಗ ನಿಮ್ಮ ಸೊಸೆ ನಿಂತಿದ್ಲು. ಆಕೆ ನಿಧಿ ಕೇಳಿನಿ, ಎಲ್ಲಿ ಹೋಗ್ಯಾರ ನಮ್ಮ ಚಿಗವ್ವ ಕಾಕ ಅಂತಂದ್ರ, ಅವ್ರು ಎಲ್ಲಿ ಹೋಗ್ಯಾರ ನನಗೆ ಗೊತ್ತಿಲ್ಲ, ಹೋಗಿ ಹುಡ್ಕೋಗಂತಂದ್ಲು. ಹೇಳೋ, ಹಂಗ್ಯಾಕೆ ಮಾಡ್ತೀಯ ಅಂತ ಕೇಳಿನಿ. ಸಿಕ್ಕಂಗ ಬೈಯಾಕತ್ಲ. ಸಿಟ್ಟು ಬಂದ ಕೂದ್ಲ ಜಗ್ಗಿನಿ. ಕೂದ್ಲ ಜಗ್ಗಿದ್ಕ ಕೂದಲ ಜಗ್ಗಿಸ್ಕೊಂಡು ನಾನು ಆಕಿ ಗಂಡು ಬಂದ ಅಂದ್ರೆ ನಿಮ್ಮ ಮಗ ರವಿ ಬಂದ. ಅಯ್ಯ ನಮ್ಮಪ್ಪ ನಮ್ಮ ಎಲ್ಲರೂ ಹೋಗ್ಲಿ ಬೇಡಿ, ಅದು ನಿಮಗೆ ಎದಕ್ಕೆ ಬೇಕು, ಮನೆ ಬಿಟ್ಟು ಹೊರಗೆ ಹೋಗ್ರಿ ನೀವು ಮೊದಲು ಅಂತಂದ. ಹ್ಞೂ ಅಂತೀನಿ ನಾನು ಹೋಗ್ಬೇಕು ಅನ್ನೋರಾಗ ಆಕಿ ಕಟ್ಟಿಗೆ ತೊಗೊಂಡು ಬಂದಾಕಿ ನಾನು ದೊಡ್ಡ ಕಟ್ಟಿಗೆ ತೊಗೊಂಬಂದ ತಲೆಗೆ ಒಂದು ಎರಡು ಮೂರು ಸಲ ಹೊಡೆದು ಬಿಟ್ಲು ಚಿಗವ್ವ, ಹೊಡೆದು ಬಿಟ್ಲು. ಬ್ಯಾಡಂತ ಎಷ್ಟು ಬಿಡ್ಕೊಂಡ್ರು ಬಿಡಲಿಲ್ಲ. ಜೋರು ಹೊಡೆದಂತ ಮತ್ತೆ ಜಾಡ್ ಜಾಡ್ಸಿ ಹೋದ್ಲು. ಮತ್ತೆ ತಾವ ಕರ್ಕೊಂಡು ದವಾಖಾನಿಗೆ ಹೋದ್ರು. ಅದಕ್ಕೆ ನಾನೀಗ ಅವ್ರಿಗೆ ಪಾಠ ಕಲಿಸ್ಬೇಕಂತ ಹುಚ್ಚಿ ಹಂಗೆ ನಾಟಕ ಮಾಡಕತ್ತನ. ಇದು ನಿಮ್ಗಷ್ಟೇ ಗೊತ್ತಿರಲ್ಲ ಅಂತೇಳಿ ನಿಮ್ಗಷ್ಟೇ ಹೇಳಕತ್ತ ನಾನು. ನೀವು ಯಾರಿಗೂ ಹೇಳಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ನಿಮ್ಮ ಮಗ ನಿಮ್ಮ ಸೊಸಿ ನಿಮಗೆ ಭಾಳ ತೊಂದರೆ ಕೊಡಕತ್ತಾರ. ಅವ್ರು ನಿಮ್ಮಿಂದ ಒಂದು ಪಿತೂರಿನ ನಡ್ಸ್ಯಾರ. ಅದರಿಂದ ನೀವು ಪಾರಾಗ್ಬೇಕು. ಅದಕ್ಕೆ ನಾನು ನಿಮ್ಗೆ ಸಹಾಯ ಮಾಡಕ್ಕಂತ ಇನ್ನು ಮುಂದೆ ಇಲ್ಲೇ ಇರ್ಬೇಕಂತ ಅನ್ಕೊಂಡೆ. ಅಯ್ಯೋ ಅಯ್ಯೋ ದೇವ್ರ, ನನ್ನ ಮಗ ನನ್ನ ಸೊಸಿ ಹಿಂಗೆ ಮಾಡ್ತಾರಂತ ಅನ್ಕೊಂಡಿರ್ಕಿಲ್ಲ. ಯವ್ವ, ನೀ ಜೀವನ ತೆಗಿಯಕ್ಕೆ ಹೋಗ್ಯಾಳಲ್ಲವ್ವ ಆಕಿ ಅಂತ ಬಿಡಾಡಿ ಹಡ್ಸುನ ನಾನು ಮನೆಗೆ ಕರ್ಕೊಂಬಂದ್ಬಿಟ್ಟನು. ಯವ್ವ, ನನ್ನ ಮಗ ಮನೆಗೆ ಕರ್ಕೊಂಬಂದ. ನನ್ನ ಗಂಡು ಬ್ಯಾಡ ಬ್ಯಾಡ ಅಂದ್ರೂ ಮನೆಗೆ ಸೇರಿಸ್ಕೊನಿ ಯವ್ವ. ನಾನು ನನ್ನ ಮನೆ ಬಿಟ್ಟು ಹೊರಗೆ ಹಾಕ್ಬಿಟ್ರ. ಈಗ ನೋಡಿ ನನ್ನ ಮಗಳು ಹಿಂಗೆ ತಲೆ ಹೊಡೆದು ಬಿಟ್ಟಾಳೆ ಯವ್ವ ಆಕಿ. ಆಕಿನ ಹೋಗಿ ಬಿಡ್ದು ಬೇಡ, ನಡಿ ಪೊಲೀಸ್ ಕಂಪ್ಲೇಂಟ್ ಕೊಡೋ, ನಡಿ ನಡಿ ಕಮಲವ್ವ ನಡಿ. ಬ್ಯಾಡ ಚಿಗವ್ವ, ಅವ್ರಿಗೆ ನಾವು ಹೆಂಗೆ ಅದ ಅಂತೇಳಿ ಅವ್ರಿಗೆ ಗೊತ್ತಾಗ್ಬೇಕು, ಅವ್ರಿಗೆ ಗೊತ್ತು ಮಾಡಿಸ್ತಾನೆ. ನಿಮ್ಮ ಬೆಲೆ ಏನನ್ನೋದು ನಿಮ್ಮ ಮಗಗೆ ಗೊತ್ತಾಗ್ಬೇಕು. ಹಂಗೆ ಮಾಡುವವರೆಗೂ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡೋದು ಬೇಡ, ನಾವು ಅದನ್ನು ಬಗೆಹರಿಸ್ಬೇಕು. ಈಗ ಮನ್ಯಾಗ ನಾನು ಇಲ್ಲ ಅಂತವ್ರು ಹುಡುಕ್ತಿರ್ತಾರೆ, ನಾನು ಭಾಳ ತಿಳಿರಕ್ಕೆ ಆಗಂಗಿಲ್ಲ. ನಾನು ಹೋಗ್ತಾನೆ, ಅವ್ರಿಗೆ ಚಂದ ಪಾಠ ಕಲಿಸ್ಬೇಕಂತೇಳಿ ಅಲ್ಲೇ ಉಳಿತಾನೆ, ಅವ್ರಿಗೆ ತಕ್ಕ ಪಾಠ ಕಲಿಸುತ್ತಾನೆ. ಅತ್ತಿ ಮಾವ ಹೆಂಗೆ ಅವ್ರಿದ್ರೆ ಹೆಂಗಿರ್ತೈತಿ, ಅವ್ರಿಲ್ದರೆ ಹೆಂಗಿರ್ತೈತಿ ಮನೆ ಅನ್ನೋದು ತಿಳಿಬೇಕಾಕಿಗೆ. ಗಂಡನಿಂದ ಅಷ್ಟೇ ಎಲ್ಲ ಅನ್ಕೊಂಡ್ಬಿಟ್ಟಾಳ, ಅತ್ತಿ ಮಾವ ಅಂದ್ರೆ ಏನು ಅಲ್ಲ ಅನ್ಕೊಂಡಾಳ ಆಕಿ. ಅತ್ತಿ ಮಾವನ ಬೆಲೆ ಆಕಿಗೆ ಗೊತ್ತಾಗ್ಬೇಕು, ಅಪ್ಪ ಅಮ್ಮನ ಬೆಲೆ ನಿಮ್ಮ ಮಗುಗೂ ಗೊತ್ತಾಗ್ಬೇಕು. ಹಂಗೆ ಮಾಡಿನ ನಾನು ಆ ಮನೆಯಿಂದ ಹೊರಗೆ ಬರೋದು ಬೇಚಿಗವ್ವ, ಅಲ್ಲಿವರೆಗೂ ನಾನು ಬರಂಗಿಲ್ಲ. ಬ್ಯಾಡ ಬೇ ಬ್ಯಾಡ, ಅವರು ಹಿಂದಾಗಡೆ ನಿನ್ನ ಕೊಲ್ಲಾಕ ಹೋಗಿ ಹೆಸಂಗಿಲ್ಲ. ಈಗ ಒಂದ್ಸರಿ ನಿನ್ನ ಕೊಲ್ಲಾಕ ಹೋಗ್ಯಾಳ, ಮತ್ತೇನಾರ ಹಾಕಿ ಊಟದಾಗಿದ್ದ ಕೊಂದ್ರೆ ಏನು ಮಾಡ್ತಿದ್ದಿ? ಬ್ಯಾಡ ಬ್ಯಾಡ, ನೀನು ಅಲ್ಲಿ ಹೋಗ್ಬೇಡ, ನೀನು ನಿನ್ನ ಗಂಡ ಮನೆಗೆ ಹೋಗಿ ಚಂದಾಗ ಬಾಳ್ವೆ ಮಾಡ. ಬ್ಯಾಡ, ಹೇಳೋದನ್ನ ಕೇಳು.
ಹೌದಿವ, ನಿಮ್ ಚಿಗವ್ ಹೇಳೋದು ಕೇಳು. ನಡಿ, ಪೊಲೀಸ್ ಕಂಪ್ಲೇಂಟ್ ಕೊಡೋನು, ಅವ್ರನ್ನ ಒಳಗೆ ಹಾಕ್ಸು ನಡಿ. ಬ್ಯಾಡಿದು ಸರಿ ಹೋಗಂಗಿಲ್ಲ, ಅವರು ಭಾಳ ಮಾಡಾಕತ್ತಾರ. ನಡಿ, ಹೋಗಿ ಕಂಪ್ಲೇಂಟ್ ಕೊಟ್ಟ ಬಂದ್ಬಿಡುನು, ಅವ್ರನ್ನ ಒಳಗೆ ಹಾಕ್ಸಿ ಬಿಡುನು.
ಬೇಡ ಕಾಕ, ಕಂಪ್ಲೇಂಟ್ ಕೊಟ್ರೆ ನಿಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ಹೋಗ್ತತಿ. ಅದನ್ನ ತಿಳ್ಕೊಂಡು ನಾನು ಸುಮ್ಮನೆ ಅದನ್ನು, ಇಲ್ಲ ಅಂದಿದ್ರೆ ನಾನು ಆಗ ಹೋಗಿ ಕಂಪ್ಲೇಂಟ್ ಕೊಟ್ಬಿಡ್ತಿದ್ನಿ. ಈಗೂ ಅವರು ಜಗಳ ಆಡಕತ್ತಾರ. ಅವನು ಇವಾಗ ಅವಂಗ ಅಪ್ಪ ಅಮ್ಮ ಬೇಕಾಗಿತ್ತು ಅನ್ಸಾತೆ ಏನು, ಈಗ ನಮ್ಮ ಅಪ್ಪ ಅಮ್ಮನ ಯಾಕೆ ಕಳ್ಸಿದಿ ಅಂತೇಳಿ ಜಗಳ ತಕೊಂಡ್ ಕೂತಾನ. ಅದಕ್ಕೆ ನಾನು ಅಲ್ಲೇ ನೋಡ್ಕೊಂತ ಇದ್ನಿ. ಅವರಿಬ್ರು ಜಗಳಾಡಿ ಅವನ ರೂಮ್ನಾಗ ಆಕೆ ರೂಮ್ನಾಗ ಹೋಗಿದ್ರು. ಅದಕ್ಕೆ ನಾನು ನೀವೆಲ್ಲದಂತೆ ಹುಡುಕಿ ಇಲ್ಲೇ ಇರ್ಬೋದಂತೆ ಇಲ್ಲಿ ಬನ್ನಿ, ನಿಮ್ಮನ್ನ ಮಾತಾಡ್ಸಿ ಹೋದ್ರಾತಂತೇಳಿ. ನನಗೆ ನಿಮ್ಮನ್ನ ನೋಡ್ದ ಕೈಕಾಲೆಲ್ಲ ತಣ್ಣಗಾಗಿದ್ದು, ಏನಾಯ್ತು ಎಲ್ಲಿ ಹೋದ್ರು ಅಂತ ಹೇಳಿ. ನೀವು ಆರಾಮದ್ರಲ್ಲ ನನಗಷ್ಟ ಸಾಕು. ನಾವೇನು ಆರಾಮದಬ್ಬಿ, ನಿನಗೆ ಏನಾರ ಆದ್ರೆ ಏನು ಮಾಡ್ತೀಯ ಯವ್ವ ನನ್ನ ಮಗಳ? ಬ್ಯಾಡವೇವ ನೀನು ಕಮಲವ್ವ, ನೀನು ಅಲ್ಲಿರೋದು ಬೇಡ, ನನಗೆ ಯಾಕೋ ಅಲ್ಲಿರೋದು ಸರಿ ಅನ್ಸಾತಿಲ್ಲ. ನೀನು ಆರಾಮ ಮನೆಗೆ ಹೋಗು, ನಿನ್ನ ಗಂಡ ಮನೆಗೆ ಹೋಗಿ ಜೀವನ ಮಾಡ. ಬ್ಯಾಡ, ನಿನ್ನ ಗಂಡ ಮನೆನಾಗಂದ ನಿಮ್ಮ ಅತ್ತೆ ಕಡೆಯಿಂದ ನೀನು ಯಾಕೆ ಅನಿಸ್ಕೋತಿದ್ದಿ? ಬ್ಯಾಡ, ನಮ್ಮಿಂದಾಗೆ ನಿನ್ನ ಜೀವನ ಹಾಳಾಗೋದು ಬೇಡ. ನಿನ್ನ ಮಕ್ಕಳನ್ನ ಹಾಸ್ಟೆಲ್ಗೆ ಇಟ್ಟು ಬಂದು ನಮ್ಮ ಸಲುವಾಗಿ. ಈಗ ಈಗ ನಮ್ಮ ಸಲುವಾಗಿ ನಮ್ಮ ಮನೆ ಬಾಡಿ ಸುದ್ದಿ ಮಾಡ್ಬೇಕಂತೇಳಿ ನಿನ್ನ ಜೀವನ ಮುಡುಪಾಗಿಟ್ಟಿದಿ. ಬ್ಯಾಡ ಮಗಳ, ಬ್ಯಾಡ. ನೀನು ಆರಾಮಾಗಿರಯ್ಯವ ತಾಯಿ, ಬ್ಯಾಡ. ಈ ಕಷ್ಟ ಎಲ್ಲ ನಮ್ಗೆ ಇರಲಿ. ದೇವರು ಇಷ್ಟು ದಿನ ಸುಖ ಕೊಟ್ಟಾನ, ಈಗ ಕಷ್ಟ ಕೊಡತಾನ. ನಾವು ಅನುಭವಿಸ್ತೇವೆ, ಅನುಭವ್ಸಾಕ ಗಟ್ಟಿಯಾಗಿ ನಿಂತು ಬಿಟ್ಟನ. ಏನು ಅನ್ಭವಿಸ್ತೀವಿ ಸಿಗವ? ಈಗ ನಿನಗೆ ಸಣ್ಣ ವಯಸ್ಸೇನ ಅನ್ಭವ್ಸಾಕ? ಎಷ್ಟು ವಯಸ್ಸಾಗ್ಯಾವ ನಿನಗೆ? ಈಗ ಅನ್ಭವ್ಸಾಕ ಆಕತ್ತೆ ನಿನಗೆ? ದೇವರು ಕಷ್ಟ ಕೊಡಕಂದ್ರ ಇದು ಕಷ್ಟ ದೇವ್ರು ಕೊಡತಿಲ್ಲ, ನಿನ್ನ ಮಗ ಕೊಡಕತ್ತಾನ. ಅದನ್ನ ಸರಿ ಮಾಡೇ ಮಾಡ್ತಾನೆ. ನನಗೇನಾದರೂ ಆಗ್ಲಿಕ್ಕೆ ಪರವಾಗಿಲ್ಲ, ಆದ್ರೆ ನಿಮ್ಗೆ ಏನು ಆಗ್ಬಾರ್ದು. ನನ್ನ ಕಷ್ಟದಾಗ ಹೆಗಲಾಗಿ ನಿಂತಾರ ನೀವು, ನಿಮಗೇನು ಆಗಕ್ಕ ನಾನು ಬಿಡಂಗಿಲ್ಲ. ಹೆತ್ತ ಮಗಗ ಬ್ಯಾಡಾಗ್ಯವು, ಆದ್ರೆ ನೀನು ಯಾರು ಹೆತ್ತ ಮಗಳು ಏನೋ ನಮಗೆ ಬೇಕಾಗಿದೆ. ನೋಡ್, ದೇವರು ಯಾರಿಲ್ಲಂದ್ರೂ ಒಬ್ಬರನ್ನಾರ ಕಳಿಸ್ತಾರ ಅನ್ನೋದಕ್ಕೆ ಇದ ಸಾಕ್ಷಿ. ಅಯ್ಯೋ ದೇವ್ರೇ, ನನ್ನ ಮಗ ನನ್ನ ಸಸಿ ಹಿಂಗೆ ಮಾಡ್ತಾರ ಅನ್ಕೊಂಡ್ರಿಕ್ಕಿಲ್ಲ. ನನ್ನ ಮಗಳಂತ ಅನ್ಕೊಂಡಿರೋ ಮಗಳನ್ನ ಸಾಯ್ಸಾಕ್ ನಿಂತಾರಲ್ಲ ಇವ್ರೆಂತ ಕೆಟ್ಟವರು, ಕೆಟ್ಟವರು.